ಸಾಸಿವ ಇವರ ಇವರ ಶಾಣರ ಇವರ ಪ್ರಿಯ ಆ ಪ್ರಿಯ ನಮ ಶಾಂತಿ ಹೃದಯ ಸ್ವಾಶಿವ ಇವರ ಇವರ. ಗಂಧ ಹಚ್ಚುವರ ಇವರ ಗಮನರ ಇವರ ಪ್ರಿಯ ಆ ಪ್ರಿಯ ನಮ ಶಾಂತಿ ಹೃದಯ ಗಂಧ ಹಚ್ಚುವರ ಇವರ. ಕೊಂಕಮ ಹಚ್ಚುವರ ಇವರ ಕುಸುಲರ ಇವರ ಪ್ರಿಯ ಆ ಪ್ರಿಯ ನಮ ಶಾಂತಿ ಹೃದಯ ಕುಂಕಮ ಹಚ್ಚುವರ ಇವರ. ಅರಸನ ಹಚ್ಚುವರ ಇವರ ಸರಸರ ಇವರ ಪ್ರಿಯ ಆ ಪ್ರಿಯ ನಮ ಶಾಂತಿ ಹೃದಯ ಅರಸನ ಹಚ್ಚುವರ ಇವರ. ಉಡಿಯ ತುಂಬುವರ ಇವರ ಮುತ್ತೈದ ಇವರ ಪ್ರಿಯ ಆ ಪ್ರಿಯ ನಮ ಶಾಂತಿ ಹೃದಯ ಉಡಿಯ ತುಂಬುವರ ಇವರ. ದಾಂಡಿ ಕಟ್ಟುವರ ಇವರ ದಂಡನಾಳವರ ಪ್ರಿಯ ಆ ಪ್ರಿಯ ನಮ ಶಾಂತಿ ಹೃದಯ ದಾಂಡಿ ಕಟ್ಟವರ ಇವರ. ಶರಣರು ನೆನದಾರ ಸರವೆಲ್ಲ ಮಿತಿ ಉಂಟ ಸರವು ಭಾಗ್ಯವು ತಿರವುಂಟ ಸರವು ಭಾಗ್ಯವು ತಿರವುಂಟ ಶರಣಾರ ಶರಣಾರ ಕರುಣ ನಮಗುಂಟ ಓ ಶರಣಾರ ಕರುಣ ನಮಗುಂಟ. ಮುಂಜಾನೆ ಎದ್ದಿದ್ದೆ ಅಂಗಳ ಹೊಡಗಿದ್ದೆ ದುಂಡ ಮಲ್ಲಿಗೆ ಹರವಿದ್ದೆ ದುಂಡ ಮಲ್ಲಿಗೆ ಹರವಿದ್ದೆ ನಾಯಿಂದ ನಂದಿಯೇನೇರಿ ಶಿವ ಬಂದ ಓಹೋ ನಂದಿಯೇನೇರಿ ಶಿವ ಬಂದ. ಕಣಸ ಬಿದ್ದವ ಗೆಳತಿ ನಿನ ಮುಂದೇಳಲ ಮರೆತೆ ಕಂಚಿನ ಪುರವ ಎಲಿ ದಾಟಿ ಕಂಚಿನ ಪುರವ ಎಲಿ ದಾಟಿ ಒಳಗಿರವ ಶಿವನೇ ಬಂದಾನ ಸಪನಕ್ಕ ಓಹೋ ಶಿವನೇ ಬಂದಾನ ಸಪನಕ್ಕ. ಬೇನ ಗಿಡದ ಬುಡಕ ಬೆಲ್ಲದ ಗದ್ದಿಗಿ ಮಾಡಿ ಜೇನ ತುಪ್ಪದಲ್ಲಿ ಹೊಯ್ಹಾಲ ಜೇನ ತುಪ್ಪದಲ್ಲಿ ಹೊಯ ಹಾಲ ಹಾಕಿದರ ಬೇವ ತಣ್ಣಿಸವ ಬಿಡಲಿಲ್ಲ, ಓಹೋ ಬೇವ ತಣ್ಣಿಸವ ಬಿಡಲಿಲ್ಲ. ಹತ್ತ ಹರದರಿ ಮೇಲೆ ಭಕ್ತರು ಬರತಾರ, ಭಜನಿ ಸಂಕ್ರಮಣ ತರುತ್ತಾರ, ಭಜನಿ ಸಂಕ್ರಮಣ ತಡದ ಹಡಗಲಿಯವರ ಭಜನೆಗೆ ಬೈಮಚ್ಚಿ ಶಿವ ಬಂದ, ಓಹೋ ಭಜನೆಗೆ ಬೈಮಚ್ಚಿ ಶಿವ ಬಂದ. ಹೊಲದಾರಿ ಸೋಲುವುದಲ್ಲ, ಕೆರಿದಾರಿ ಸೋಲುವುದಲ್ಲ, ಮಣಿಗೆ ಬಂದಳೆಯ ಮಗನಲ್ಲ, ಮಣಿಗೆ ಬಂದಳೆಯ ಮಗನಲ್ಲ, ಶರಣಾರ ಮಾತು ತಂದವಳು ಮಗಳಲ್ಲ, ಓಹೋ ಮಾತು ತಂದವಳು ಮಗಳಲ್ಲ.
ಹೇಗಿದೆ ಈ ಪದ? ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮೊದಲಿನ ಕಾಲದಾಗ ಬೀಸುವ ಹೊತ್ನ್ಯಾಗ, ಸೋಬಾನ ಪದ ಹಾಡುವ ಹೊತ್ನ್ಯಾಗ, ದೊಡ್ಡವರಾದಾಗ ಎಲ್ಲರೂ ಈ ಥರದ್ದು ಪದಗಳು ಹಾಡ್ತಿದ್ರು. ಕೇಳಿ ಸಂತೋಷ ಪಡೀರಿ ಎಲ್ಲರೂ.